ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ಮಾಡ್ಬೇಕಂಥೇಳಿ ನಾ ಇಲ್ಲಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಫಸ್ಟ್ ನಾನು ಮೊದಲಲ್ಲಿ ಚಿಕನ್ ಎಲ್ಲ ತೊಳ್ಕೊಂಡು ಮಾಡಿ ಒಂದು ಕುಕ್ಕರ್ಗೆ ಹಾಕೊಂಡೇನಿ ರೀ. ಕುಕ್ಕರ್ದಾಗ ಚಿಕನ್ ಎಲ್ಲ ತೊಗೊಂಡು ಇಟ್ಕೊಂಡು ನೋಡ್ರಿ. ಅದಕ್ಕೆ ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಗರ್ಕುಲ ಹಾಕ್ಲಾಗತ್ತೀನಿ ನೋಡ್ರಿ. ಮಸಾಲೆಗಳು ಹಾಕೊಳಕತ್ತೀನಿ ಇವಾಗ. ಒಟ್ಟು ಮಸಾಲೆ ಹಾಕೋಬೇಕಲ್ರಿ, ಮೊದಲ ಮಸಾಲೆ ಎಲ್ಲ ಹಾಕೊಂಡು ಇಟ್ಕೋತೀನಿ. ಆಮೇಲೆ ಒಂದು ಪಾಕಿಟ ಚಿಕನ್ ಮಸಾಲೆ, ಆಮೇಲೆ ಗರಂ ಮಸಾಲ, ಆಮೇಲೆ ಇನ್ನೊಂದು ಮಸಾಲೆ ಹಾಕೋತೀನಿ ರೀ. ಏನದ ಅಂದ್ರೆ ಬಿರಿಯಾನಿ ಮಸಾಲ. ಯಾಕಂದ್ರೆ ಬಿರಿಯಾನಿ ಮಾಡತ್ತಿದಲ್ರಿ, ಮೇನ್ ಬಿರಿಯಾನಿ ಮಸಾಲೆ ಬೇಕು ಅದಕ್ಕೆ. ಅದಕ್ಕೆ ಬಿರಿಯಾನಿ ಮಸಾಲೆ ಹಾಕೊಳಕತ್ತೀನಿ ನೋಡ್ರಿ. ಬಿರಿಯಾನಿದು ಎಷ್ಟು ಆದ ಬಳಿಕ ಇವಾಗ ಅದಕ್ಕೆ ಅರ್ಶಿಣ, ಆಮೇಲೆ ಒಂದು ಸ್ವಲ್ಪ ಕಲರ್ ಹಾಕೋತೀನಿ ರೀ. ಜಾಸ್ತಿ ಏನು ಹಾಕೊಳ್ಳಲ್ಲ, ಸ್ವಲ್ಪ ಖಾಲಿ ಆಗಿತ್ತು ರೀ, ಸ್ವಲ್ಪ ಉಳ್ದಿತ್ತು, ಅದೆಷ್ಟು ಕಲರ್ ಹಾಕೊಂಡೆ. ಆಮೇಲೆ ಲಾಸ್ಟಾಗಿ ಖಾರದ ಪುಡಿ ಇಟ್ಟು ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ರೀ, ಉಪ್ಪು ಬೇಕಲ್ರಿ ಅದಕ್ಕೆ ಈಗ ಒಂದು ಸ್ವಲ್ಪ ಹಾಕೊಳಕತ್ತೀನಿ ಉಪ್ಪು ಒಂದಿಷ್ಟು. ಆಮೇಲೆ ಒಂದು ಸಣ್ಣ ಪ್ಯಾಕೆಟ್ ತೊಗೊಂಬಂದಿದ್ರಿ ಮೊಸರು, ಅದೊಂದು ಪ್ಯಾಕೆಟ ಮೊಸರು ಹಾಕೊಂಡು ನೋಡ್ರಿ. ಅಷ್ಟು ಮೊಸರು ಹಾಕೊಂಡ್ರಿ. ಒಂದು ಸಣ್ಣ ಪ್ಯಾಕೆಟ್ದಾಗ ಒಂದು ವಾಟಿ ಅಷ್ಟೇ ಇರ್ತದೆ, ಅದೆಷ್ಟು ಹಾಕೊಂಡ್ರಿ. ಹಾಕೊಂಡ್ ಬಳಿಕ ಇದಕ್ಕೆ ಇವಾಗ ಕಲ್ಸನ್ರಿ. ಬರ್ರತ್ತ ಇವಾಗ ಕಲ್ಸನತ್ತ ನೋಡ್ರಿ. ಇಲ್ಲಿ ಕಲ್ಸಾಗತ್ತೀನಿ ನೋಡ್ರಿ ಕೈದಿಂತ ನಾನು. ಚಮಚದಿಂದ ಚಂದ ಕಲಿಯಲ್ಲ ಅಂಥೇಳಿ ಕೈದಿಂತ ಕಲ್ಸ್ಕೊಳಕತ್ತೀನಿ ರೀ. ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಚಮಚದಿಂದ ಚಂದ ಸರಿಯಾಗಿ ಮಿಕ್ಸ್ ಆಗಲ್ಲ ರೀ. ಅದ್ರ ಕಲಾಗೆ ಕೈದಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಇನ್ನೂ ಎಣ್ಣೆ ಹಾಕಿಲ್ಲ ರೀ, ಇವಾಗ ಎಣ್ಣೆ ಹಾಕಬೇಕು. ಯಾಕಂದ್ರೆ ಹಿಂದ್ರ ಕಡೆ ಯಾಕೆ ಎಣ್ಣೆ ಹಾಕ್ದಂದ್ರೆ ಆಮೇ ಅವಾಗ ಹಿಂದ್ರ ಅವಾಗೆ ಹಾಕೋದಿತ್ತು, ಹಿಂದ್ರ ಕಡೆ ಹಾಕ್ಬೇಕಂತೇಳಿ ಹಾಕ್ಲಿಲ್ಲ ರೀ. ಇವಾಗ ಎಣ್ಣೆ ಇಷ್ಟು ಹಾಕೊಂಡು ನೋಡ್ರಿ. ಇದಕ್ಕೆ ಪಾಣೆ ಹೊಡೆಯಲ್ಲ, ಏನೂ ಮಾಡಲ್ಲ ರೀ. ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ನೆನೆಯಕ್ಕೆ ಇಡ್ಬೇಕು ರೀ ಇದು. ಅಂದ್ರೆ ಒಂದು ಐದು ನಿಮಿಷ ಚಿಕನ್ ಚಂದ ನೆನಿತಲ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ ಇದು. ಅದಕ್ಕೆಲ್ಲಾಗ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳಕತ್ತೀನಿ ರೀ. ಇವಾಗ ಇದಕ್ಕೆ ಮುಚ್ಚಿಡಂಬರ್ರಿ. ಇವಾಗ ಕುಕ್ಕರ್ ಡಕ್ಕಣ ಹಾಕಿ ಮುಚ್ಚಿಡಂಬ್ರಿ ಇದಕ್ಕೆ ನೋಡ್ರಿ. ಕುಕ್ಕರ್ ಡಕ್ಕಣ ಹಾಕಿ ಮುಚ್ಚಿಡಾಕತ್ತೀನಿ. ಬರ್ರಿ ಇವಾಗ ಅನ್ನಕ್ಕೆ ಇಡೋಣಂತ. ನೋಡ್ರಿ, ಇಲ್ಲಿ ಅನ್ನಕ್ಕೆ ಇಟ್ಟಿನಿ ನಾನು ನೀರು ಬೊಗಣ್ಯಾಗ. ಬರೀ ಅಕ್ಕಿ ಕುದಿಸ್ಕೊಂಡು ತಕ್ಕೋಬೇಕಲ್ರಿ, ಅದಕ್ಕೆ ಕುದಲಿಕ್ಕೆ ಇಡಾಕತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ನೀರು ಹೆಸ್ರು ಬಂದು ಒಂದು ಸ್ವಲ್ಪ ಅದ್ರಾಗ ಅಕ್ಕಿ ಹಾಕ್ಯಾರೆ ಕುದ್ಲಿಕ್ಕೆ ಇಟ್ಟೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಕೊಡ್ದ್ರಿ, ಅದಕ್ಕೆ ಉಪ್ಪು ಹಾಕಿವಲ್ರಿ, ಸ್ವಲ್ಪ ಉಪ್ಪು ಹಾಕೀನಿ, ಜಾಸ್ತಿ ಏನು ಹಾಕಿಲ್ಲ. ಇವಾಗ ತಿರ್ವಾಡ್ಬೇಡ ಮತ್ತು ಬರ್ರಿ, ಕುದೀತದ. ನೋಡ್ರಿ, ಅಕ್ಕಿ ಕುದಿಯಕ್ಕೆ ಹಾಕಿನಲ್ರಿ, ಅಕ್ಕಿ ಕುದ್ಲಾಗತ್ತದ ನೋಡ್ರಿ. ನೋಡ್ರಿ, ಇವಾಗ ಸಣ್ಣ ಕುದಿಯಾಗತ್ತದ, ಇನ್ನೂ ಕುದ್ದಿಲ್ಲ, ಕುದಿಯಾಗತ್ತದ್ರಿ. ಕುದ್ದ ಬಳಕ ಏನು ನಾವು ಅಕ್ಕಿ ಒಂದು ಸ್ವಲ್ಪ ಬಿರುಸಿರ್ತಾವಲ್ರಿ, ಅವಾಗೆ ತಕ್ಕೋಬೇಕು, ಭಾಳ ಕುದಿಯನ ತಕ್ಕೋಬ್ಯಾಡ್ದ್ರಿ. ಆಮೇಲೆ ಚಿಕನ್ದಾಗ ಒಂದು ಸ್ವಲ್ಪ ಮ್ಯಾಲೆ ಡಕ್ಕಣ್ ಮುಚ್ಚಿಡ್ತೀವಲ್ರಿ, ಅವಾಗ ತೀರಾ ಮೆತ್ತಗಾಗ್ಬಿಡ್ತೈತಿ. ಅದಕ್ಕೆಲ್ಲ ಒಂದು ಸ್ವಲ್ಪ ಬಿರುಸಿರೋ ಮಟ್ಟಿಗೆ ತಕ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ಇವಾಗ ಅನ್ನ ಕುದ್ದದ ನೋಡ್ರಿ. ಇವಾಗ ಇದಕ್ಕೆ ಒಂದು ಬುಟ್ಟೆ ಹಾಕೊಳಂ ಬರ್ರಿ, ನೀರೆಲ್ಲ ಬಸದಕ್ಕೆರೆ.
ನೋಡ್ರಿ, ಚಮಚದಿಂದ ತೊಗೊಂಡ್ಕೆರೆ ಒಂದು ಬುಟ್ಟ್ಯಾಗ ಕಡಿಗೆ ಹಾಕೊಳಕತ್ತೀನಿ. ಯಾಕಂದ್ರೆ ನೀರು ಇರಬಾರ್ದಲ್ರಿ, ಅದಕ್ಕೆ ಬುಟ್ಟ್ಯಾಗ ತೊಗೊಳಕತ್ತೀನಿ ಎಲ್ಲ ಬೊಗಣೆಂದೆಲ್ಲ. ನೋಡ್ರಿ, ಅಷ್ಟು ತೊಗೊಳಕತ್ತೀನಿ ನೋಡ್ರಿ. ಅಷ್ಟು ಒಂದು ಸ್ವಲ್ಪ ಕುದ್ದದ್ರಿ ಅನ್ನ, ಜಾಸ್ತಿ ಏನು ಕುದ್ದಿಲ್ಲ. ಯಾಕಂದ್ರೆ ಮತ್ತು ಕುಕ್ಕರ್ದಾಗ ಒಂದು ಸ್ವಲ್ಪ ಮುಚ್ತೀವಲ್ರಿ, ಅವಾಗ ಎಲ್ಲ ಉಮ್ಗೈದು ಬಿಡ್ತದ್ರಿ, ಅವಾಗ ಮೆತ್ತಗೈತದ್ರಿ. ಅದಕ್ಕೊಳಗೆ ನೋಡ್ರಿ ಇವಾಗ ಅಕ್ಕಿ ತೆಗೆದು ಅಂದ್ರೆ ಅನ್ನ ತೆಗೆದು ಕಡೆಗಿಟ್ಟು ಇವಾಗ ಚಿಕನ ಕುದಿಯಕ್ಕೆ ಇಡ್ಲಾಗತ್ತೀನಿ ರೀ. ಆಲ್ರೆಡಿ ನಾವೆಲ್ಲ ಹಾಕಿದ್ದೇವಲ್ರಿ ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ ಎಲ್ಲ. ನೋಡ್ರಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿನಲ್ರಿ, ಅದಕ್ಕೆ ಯಾವ ರೀತಿ ಆಗ್ಯದ ಅಂಥೇಳಿ. ಇದಕ್ಕೆ ಇವಾಗ ಜಸ್ಟ್ ಕುದಿಸ್ಬೇಕ್ರಿ. ಇವಾಗ ಒಂದು ಎರಡು ಸೀಟಿ ಹೊಡೆಸ್ಕೆರೆ ಇದು ಮಾಡ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತೇಳಿ ಹ್ಯಾಂಗೆ ಕುದಿಯಾಕತ್ತದ. ಇದಕ್ಕೆ ಇವಾಗ ಒಂದು ಸ್ವಲ್ಪ ತಿರುವಾಡ್ಕೆರೆ ಇದು ಮಾಡಮ್ರಿ. ಒಳಗೆ ಮ್ಯಾಲ ಬಿರಿಯಾನಿಗೆ ಹ್ಯಾಂಗೆ ಅನ್ನ ಹಾಕ್ತೀವಲ್ರಿ, ಆ ರೀತಿ ಹಾಕೋಬೇಕ್ರಿ. ನಾ ಇಲ್ಲಿ ಇವಾಗ ನೋಡೊಟ್ಟು ಮಸಾಲೆ ಫುಲ್ ನಿಕ್ ಮಸಾಲೆನೇ ಅದಾವ್ರಿ. ಮಸಾಲೆ ಆಮೇಲೆ ಕೊಬ್ಬರಿ ಅತ್ತೇನೋ ಹಾಕಿಲ್ರಿ ಬಿರಿಯಾನಿಗೆ. ನಾನು ಯಾವಾಗಲೂ ಮಾಡ್ದಂಗೆ ಬಿರಿಯಾನಿ ಮಾಡಿಲ್ಲ. ಈ ರೀತಿ ಇವಾಗ ಈ ಥರ ಮಾಡಾಕತ್ತೀನಿ ರೀ ಬಿರಿಯಾನಿ. ಮೊದಲು ಚಿಕನ್ ಕುದಿಸಿ ಆಮೇಲೆ ಮ್ಯಾಲ ಕುದಿಸಿ ಅನ್ನ ಹಾಕ್ಬೇಕಂತೇಳಿ ನಾವೇನು ಮೊದಲೇ ಬೇಯಿಸಿಟ್ಕೊಂಡಿದ್ದೇವಲ್ರಿ ಅನ್ನ, ಅದು ಹಾಕೋತೀನಿ ನೋಡ್ರಿ ಇವಾಗ. ನೋಡ್ರಿ ಇವಾಗ ಎಲ್ಲ ಕಡೆಗೆ ಅನ್ನ ಹಾಕೊಳಕತ್ತೀನಿ ಕುಕ್ಕರ್ದಾಗ ಇದು ಮಾಡಿಕೊಂಡು. ಯಾಕಂದ್ರೆ ಆಲ್ರೆಡಿ ಕುದಿಸಿಟ್ಕೊಂಡಿವಲ್ರಿ, ಮತ್ತೊಂದು ಸ್ವಲ್ಪ ಒಂದು ಸ್ವಲ್ಪ ಬಿರುಸಿರ್ತದ್ರಿ ಅನ್ನ, ಅದಕ್ಕೆ ಒಂದು ಸ್ವಲ್ಪ ಕುದಿಸ್ಕೆರೆ ಇಟ್ಕೊಂಡಿರ್ತೇವೆ. ಅದು ಈಗ ಅಷ್ಟು ಹಾಕೊಂಡು ನೋಡ್ರಿ. ಹಾಕೊಂಡು ಕೆರೆ ಕುದಿಸಿ ಇಟ್ಕೊಂಡು ಅನ್ನ ಹಾಕ್ಕೊಂಡು ಮ್ಯಾಲೆ ಇದಕ್ಕೆ ಇವಾಗ ಎಲ್ಲ ನೀಟಾಗಿ ಸೌನ್ ಮಾಡಿ ಇದಕ್ಕೆ ಇವಾಗ ಕಲರ ಆಮೇಲೆ ಕೊತ್ತಂಬರಿ ಏನರ ಹಾಕೋದಿತ್ತಂದ್ರೆ ಮ್ಯಾಲೆ ಹಾಕೋದ್ರಿ. ನೋಡ್ರಿ, ಒಂದು ಬಟ್ಲಾಗ ನಾನು ನೀರಿನ ಕಲರ್ ಮಾಡ್ಕೊಂಡಿನಿ. ಸ್ವಲ್ಪ ಕಲರ್ ಇರ್ತದಲ್ರಿ ರೆಡ್ ಕಲರ, ಅದು ನೀರ್ನಾಗ ಹಾಕ್ಕೊಂಡು ಕಲಸ್ಕೊಂಡು ಇದು ಮಾಡ್ಲತ್ತೀನಿ ನೋಡ್ರಿ ಎಲ್ಲ ಕಡೆ ಹಾಕ್ಕೊಂಡು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡು ನೋಡ್ರಿ ಮ್ಯಾಲೆ. ಉಳ್ಳಾಗಡ್ಡಿ ರೀ ಏನರ ಇತ್ತಂದ್ರೆ ಒಣಗಿದ ಉಳ್ಳಾಗಡ್ಡಿ ಅಂತ ಹಾಕೊಂಡ್ರೆ ನಡೀತದ್ರಿ. ನಂಬಲ್ಲಿಲ್ಲ ಅಂಥೇಳಿ ನಾನು ಬರೀ ಕಲರ ಕೊತ್ತಂಬರಿ ಹಾಕ್ಕೊಂಡೀನಿ. ನೋಡ್ರಿ ಇವಾಗ ಮ್ಯಾಲೆ ಮುಚ್ಕೆರೆ ರೆಡಿ ಆಯ್ತು ನೋಡ್ರಿ ಬಿಸಿ ಬಿಸಿ ಬಿರಿಯಾನಿ. ಬರ್ರಿ ನೋಡೋಣ ಹೆಂಗಾಗ್ಯದ ಅಂಥೇಳಿ. ನೋಡ್ರಿ ಇವಾಗ ಓಪನ್ ಮಾಡತ್ತೀನಿ ನೋಡ್ರಿ ಕುಕ್ಕರ್ ಡಕ್ಕಣ. ನೋಡ್ರಿ ಎಷ್ಟು ಚಂದ ಬಂದದ ಅಂಥೇಳಿ. ಶಾದು ರಾಯಣ್ಣ ಎಲ್ಲರೂ ಇವಾಗ ಬಿಸಿ ಬಿಸಿ ಬಿರಿಯಾನಿ ತಿನ್ಲಾಕೆ ಕೂತಾರ್ರಿ ಅವರು. ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಫುಲ್ ಮ್ಯಾಲೆ ಕಲರ್ ಹಾಕಿನಲ್ರಿ, ತಳಗೆಲ್ಲ ಹೋಗ್ಯದ್ರಿ ಕಲರ. ನೋಡ್ರಿ ಎಷ್ಟು ಮಸ್ತಾಗಿ ಬಂದದ ಬಿರಿಯಾನಿ ಅಂತೇಳಿ. ಭಾಳ ಅಂದ್ರೆ ಭಾಳ ಉದುರಾಗೈತ್ರಿ. ಇವಾಗ ಬಿಸಿ ಬಿಸಿ ಬಿರಿಯಾನಿ ಉಣ್ಬೇಕು ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ. ಮಳೆಗಾಲದಿಂದಾಗ ಮ್ಯಾಲೆ ಮಳೆ ಬರಬೇಕು, ತಳಗೆ ಬಿರಿಯಾನಿ ಉಂಡೆ ಅಂದ್ರೆ ಚಂದ ಆತದ್ರಿ. ಬರ್ರಿ ಇವಾಗ ಇದಕ್ಕೊಂದು ಸ್ವಲ್ಪ ಪ್ಲೇಟಿಗೆ ಹಾಕೊಂಡು ಅವ್ರಿಗೆ ಕೊಡೋಣಂತ. ನೋಡ್ರಿ ಇವಾಗ ಪ್ಲೇಟಿಗೆ ಹಾಕೊಳತ್ತೀನಿ ನೋಡ್ರಿ. ಹುಗ ನೋಡ್ರಿ ಹೆಂಗೆ ಬರತ್ತದ ಅಂತೇಳಿ. ಫುಲ್ ಹುಗ ಮಾರಿಗೆ ಹತ್ಲತ್ತದ್ರಿ ಹುಗ, ಅಟ್ಟು ಸುಡಾಕತ್ತದ್ರಿ ಅನ್ನ. ಇವ್ರಿಗೆ ರಾಯಣ್ಣಗಾರ ಅದಕ್ಕಾಗ ಹೊಸವಾಗ್ಯದಂತ್ರಿ, ಅದಕ್ಕಲ್ಲಿಗೆ ಅವ್ರಿಗೂ ಹಾಕೊಡತ್ತೀನಿ ನೋಡ್ರಿ. ಇದು ಪ್ಲೇಟ್ದಾಗ ಹಾಕೋದು ಅವರಿಗೆ ಹಾಕೊಡತ್ತೀನಿ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಬಂದದ ಅನ್ನ ಅಂಥೇಳಿ. ಹೆಂಗಾಗ್ಯದ ಕಮೆಂಟ್ದಾಗ ಹೇಳ್ರಿ. ಬಿರಿಯಾನಿ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಮಾಡಿ ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯದ ಅಂಥೇಳಿ.
ತಿಲ್ಲತ್ತಾರ ಊಟ ಇದು ತಿಲ್ಲತ್ತಾರ್ರಿ. ಇಲ್ಲಿ ನೋಡ್ರಿ, ಅವ್ರ ಮಮ್ಮಿ ಇದು ಮಾಡ್ಲತ್ತಾಳ ನೋಡ್ರಿ, ಬಾಂಡೆ ತೆಗ್ಲತ್ತಾಳ. ಸಂಜೆ ಟೈಮಿಗೆ ರೀ ಇದು, ನಾಲ್ಕರ ಕಡೆಗೆ. ಅಲ್ಲಿ ಗಾಡಿ ನಿಂದ್ರಸೇನ್ರಿ, ಸ್ವಲ್ಪ ಬೇರೆ ಕಡೆ ಹೋಗತ್ತು ಹೋಗಿ ಬಂದ್ರೆ ನಾನು ಅದಕ್ಕೆ ನಿಂದ್ರ ನಿಂದ್ರಸೇನ್ರಿ.
ರೋಡ್ ಮೇಲೆ ರಚ್ಚಗ ನಡ್ಸಕತ್ತಾರ. ರೋಡ್ ಮೇಲೆ ಅಲ್ಲಿ ನಡ್ಲಿಕತ್ತಾಳ್ರಿ ಆಕಿ ಒಂದು ಸ್ವಲ್ಪ, ಅದಕ್ಕೆಲ್ಲ ಕೈ ಹಿಡಿದು ನಡ್ಸಕತ್ತಾರ ನೋಡ್ರಿ. ಶಾದು ಆಕಿ ಅಲ್ಲಿ ತನಕ ನಡ್ದು ಬಂದ್ರು ನೋಡ್ರಿ, ಅಲ್ಲಿ ಹಿಡಿದು ಬಂದ್ರು ನೋಡ್ರಿ. ಹ್ಯಾಂಗ ನಡ್ಲಿಕತ್ತಾಳ ರಚ್ಚು, ಅಲ್ಲಿ ತನಕ ಹೋಗಿ ಬಂದಳಲ್ಲ ನೋಡ್ರಿ ಹ್ಯಾಂಗ ಎತ್ತಾಳ ಕಾಲ.
ಸರಿ ಸರಿ ಕಡೆ ಸರಿ ಕಡೆ ಇಡು ಇಡು ಕಾಲಿಡು.
ಏರು ಏರು ಬಾ ಬಾ ನೋಡ್ರಿ ಹ್ಯಾಂಗ ಇರ್ತಾಳ ರಚ್ಚು. ಏ ಮಮ್ಮಿ ಮತ್ತೆ ಹೋಗು, ಟಾಟಾ ಹೋಗು.
ಮತ್ತೆ ನಡಿ.
ನಡೆದ್ ಭಾಳ ಹೊಸದ ರೀ ನಮ್ಮ ರಚ್ಚುಗ, ಅದಕ್ಕಲ್ಲಿ ನಡಿತಾತ. ಅವ್ರ ಪಪ್ಪ ನಡ್ಲಿಕ್ಕೆ ಕರ್ಕೊಂಡು ಹೊಂಟ್ರ ನೋಡ್ರಿ. ಅಲ್ಲಿ ಹಿಡಿದು ಕರ್ಕೊಂಡು ಹೋಗ್ತಾರ್ರಿ ಆಕಿಗೆ. ಫುಲ್ ಆ ಕಡೆ ರೋಡಿನ ತನ ಅಲ್ಲೇನು ನೀರಿನ ಟಾಕಿ ಕಾಣ್ತದಲ್ರಿ, ಆ ನೀರಿನ ಟಾಕಿ ತನ ಹೋಗಿ ಬರ್ತಾರ ನೋಡ್ರಿ ಅವರು. ನೋಡ್ರಿ ಹ್ಯಾಂಗ ತಿರ್ಗಾಡ್ತಾಳ ನಮ್ಮ ರಚ್ಚು.
ಈಗ ಕೂತ್ ನೋಡ್ರಿ, ಆಡ್ಲತ್ತಾಳ ರಚ್ಚು ರೀ. ಕಾಲು ಸುಲತಾನ ಮತ್ತೆ ತಂದು ಕುಂಡ್ರಸಿ ನೋಡ್ರಿ ರಚ್ಚುಗ. ಇಲ್ಲಿ ಆಡ್ಲತ್ತಾರ ಇಬ್ರು ಮಂದಿ. ಹ್ಯಾಕ್ ಬಾಂಡೆ ತಿಕ್ಕವ್ ಅದು ರೀ. ಅದಕ್ಕೆ ಈ ಸದ್ದ ಏನು ಮಾಡ್ತೀನಿ?
ಇವೆಲ್ಲ ಹೆಂಗ್ಯಾಕೆ ಹೋಗಟ್ರಿ, ಹ್ಯಾಂಗ ಹೋಗಟ್ ನೋಡಿ.
ಹ್ಞೂ ರಚ್ಚ ಕೊಟ್ಟಾಳ. ಏನು ಅಡುಗೆ ಮಾಡ್ತೇನು?
ಹ್ಞೂ ಒಣಗಿ ಅನ್ನ ಚಪಾತಿ ಇನ್ನೊಂದು ನಾಲ್ಕು ಒಣಗಿ ಏನ್ರ ಮಾಡ್ಬೇಕು.
ಮತ್ತೇನು ಮಾಡ್ತಿ? ಹಾಂ ಹಾಂ ಎಲ್ಲಿ ಬೀಳ್ತಾವ? ಹಾಯ್ ಬಾ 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 ಬರ್ತೀ ಬಾ. ಅಲ್ಲ ನೋಡ್ರಿ, ಕೂತ್ ಆಡ್ಲತ್ತಾವ ನೋಡ್ರಿ ಹೊರಗೆ. ನಾ ಒಳಗಿದ್ದೀನಿ, ಹೊರಗೆ ಆಡ್ಲತ್ತಾವ ನೋಡ್ರಿ ರಚ್ಚು ರೀ. ಇಲ್ಲಿ ನೋಡ್ರಿ, ಬಾಂಡೆ ಇದು ಮಾಡ್ಲತ್ತಾವ ನೋಡ್ರಿ. ಅವು ಇದು ಏನಾಯ್ತು, ಇದು ಮಾಡ್ದೇನು?
ಏನಾಯ್ತು
ಹ್ಞೂ ಏನು ಯಾರಿ ರಚ್ಚುಗ?
ಗರ್ ಗರ್ ತಿರುಗಿಸ್ತೀನಿ ಈಕಿ. ಹ್ಞೂ
ಏ ಚಕ್ರ ಬರ್ತದ, ಚಕ್ರ ಬರ್ತದ ಬಿಡ, ತಿರುಗಿಸ್ಬಿಡ.
ನೋಡಿ ನೀ ಸದ್
ಏಯ್ ಚಕ್ರ ಬರಂಗಿತ್ತು, ಕಾರ್ಕೊಂಗಿತ್ತ ನಾ ನೋಡ್ರಿ ಫ್ರೆಂಡ್ಸ್.
ಸರ್
ತಿರ್ಗಿಸ್ಲತ್ತಾರ ರಚ್ಚುಗ. ಇಪ್ಪ ಏ ಏಯ್ ತಿರ್ಗಿಸ್ಬಿಡ. ಅಲ್ಲ ನೋಡು, ಈಗ ನೋಡು ಚಕ್ರ ಬಂದು ಹ್ಯಾಂಗ ಸುಮ್ ಕುಂದ್ರತಾಳ. ನಾ ಆಕಿನಿಗೆ ಮೊದಲು ನಿನಗೆ ಚಕ್ರ ಬರ್ತದ, ಕುಂಡ್ರಲ್ ನೋಡು. ಕಣ್ಣು ಮುಚ್ಚ ಕ್ಯಾಂಗ್ ಒಳಗೆ. ಏ ಚಕ್ರ ಬರ್ತ, ಕಣ್ಣು ಮುಚ್ಚದಕ್ಕ ಹ್ಯಾ ಮಾಡ್ಲತ್ತಾಳ ನೋಡ್ರಿ. ಜರ ಕಣ್ಣು ಮುಚ್ಚ, ಕಚ್ಚ ಕಣ್ಣಿಗೆ ಕತ್ತಲ ಬಂದಪ್ಪಲೆ ಆಗ್ತದ. ತಿರುಗಿಸ್ಬಿಡದ್ರ ಹಂಗ ಅದು ಇದು ಅನಿಸ್ತದ. ತಿರುಗಿಸ್ಬೇಡ. ಏ ಇದು ಮಾಡೋ, ಇದು ಕಣ್ಣು ಮುಚ್ಚ ಜರ.
ತೆಗಿರಿ ಸರ್ ಈಗ.
ಹ್ಞೂ, ಅದೇ ತಿನ್ನ. ಅದು ತಿರ್ಗ್ಸನ ಕತ್ ಕಣ್ಣಿಗೆ ಕತ್ರ ಬಂದಪ್ಲೆ ಆಗ್ತದೆ ರೀ ಫ್ರೆಂಡ್ಸ.
ಕರಿ ಈಕಿ, ನಾ ರಚ್ಚು ಈಕಿ ತಿರುಗಿಸ್ತೀನಿ.
ಯಾರಿಗೆ ಹಾಂ ತಿರ್ಗಿಸೋಣ
ಶಾದ ತಿರುಗಿಸತ್ತ ಈಕಿ ತಗಿ ಕರಿ.
ರಚ್ಚುಗ ಅಲ್ಲಿ ಆಡ್ತಾ ಬಿಡು, ನೀ ಆಡ್ತಾ ಬಿಡು.
ರಚ್ಚು ಹೋಗಪ್ಪ ಆಡ್ತಿ ಇಲ್ಲ ಬಾ ದೂರ ಕುಂದ್ರಿಸ್ಲಿ ನಿನಗ.
ಅಲ್ಲ ಕುಂಡ್ಸ ನೋಡ್ರಿ ರಚ್ಚುಗ ಶಾದ ತಿರ್ಗಿಸ್ತಾವತ್ತ.
ರಚ್ಚು ಕಾಲ್ ಮ್ಯಾಲ್ ಮಾಡು.
ಒಳ್ಳೆ ಸಣ್ಣ ಚುಕ್ಳಪ್ಪಲಿ ಆಟ ಮಾಡ್ತಿಲ್ಲ. ಹಾಂ, ಏ ಅಂಜಲತ್ತಳು ಬಿಡ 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 ಬಿಡು ಬಿಡು, ಸಾಕು ಬಿಡು.
ಕೈಯಾಗ ಬಿಟ್ಟಂದ್ರೆ.
ಒಳ್ಳೆ ಸಣ್ಣ ಚುಕ್ಳಪ್ಪಲಿ ಆಟ ಮಾಡ್ತೀನಿ ನೀನು. ಏ ಬಿಳಂಗಿದಳು.
ಅಣ್ಣ ಹೊಂಟ ನೋಡ್ರಿ. ಜಸ್ಟ್ ಇನ್ನ ಈಗ ಸಾಲಿದ ಬಂದ ನೋಡ್ರಿ ಅವನು. ಅವನು ಬಂದ್ ನೋಡ್ರಿ ಇನ್ನ ಈಗ. ನಾವು ಎಲ್ಲರೂ ಕೂತಿದ್ದೆವು. ಇವಾಗ ನಾನು ಅಡುಗೆ ಮಾಡ್ಬೇಕಂದಿದ್ರಿ. ಅವನು ಇನ್ನ ಬರ್ಲಾಗ್ಯಾನ ಯಾಕೆ ಅಲ್ಲತ್ತಿದ, ಬಂದೇ ಬಿಟ್ರಿ ಆಟಾಡ್ಗೆ. ಯಪ್ಪ ಸಾಲಿ ಚಂದ ಕಲ್ತಿ, ಹಾಯ್ ಮಾಡಿ ಎಲ್ಲರಿಗೆ.
ಹಾಯ್.
ನೋಡ್ರಿ ಇನ್ನ ಬಂದ ನೋಡ್ರಿ. ಬಾ ಬಟ್ಟಿ ಆತ ಕಳಿ,
ಆಡ್ತೀನಿ.
ಬಟ್ಟಿ ಸಾಲಿ ಬ್ಯಾಗ ಹೋಮ್ವರ್ಕ್ ಹಾಕ್ಯಾರ? ಆರಾಯಣ ತೆಗಿ ನೋಡ ಏನೇನು ಹಾಕ್ಯಾರ ನೋಡ್ರಿ. ಹೋಮ್ವರ್ಕ್ ಹಾಕ್ಯಾರತ್ತ, ಏನೇನು ಹಾಕ್ಯಾರ ಗೊತ್ತಿಲ್ಲ.
ಎಲ್ಲ ಅಳತಿ ಒಬ್ರು ಅಳ್ತಾರ್ರಿ.
ನೋಡ್ರಿ ರಾನು ಸಾಲಿಗೆ ಹೊಂಟಾನ ಇವಾಗ. ನಮ್ಗೆ ಏನು ಇದಿಲ್ರಿ ಅವಂದು. ಡೈಲಿ ಹೋತಾನ ನೋಡ್ರಿ ಸಾಲಿಗೆ. ಬ್ಯಾಡ ಅಂದ್ರೂ ಹೋತಾನ್ರಿ ಸಾಲಿಗೆ. ಮೊನ್ನೆ ತೇ ಆರಾಮ್ ತಪ್ಪಿತಂದ್ರು ಹೋತಾತೆ ಇದು ಮಾಡತ್ತಿದ್ರಿ. ಇವಾಗಾರ ಸಾಲಿ ಬಿಡಲ್ಗ್ಯಾನ್ರಿ, ಡೈಲಿ ಹೋತಾನ ನೋಡ್ರಿ.
ಪೆನ್ ತೆಲಿತೀನಿ.
ಹ್ಯಾಂಗೆಲ್ಲ ಬರಿತಾನ ಅಂತೇಳಿ ನಮ್ಮ ರಾಯಣ. ಅಬ್ಬು ತೋರಿಸಿಲ್ಲಿ.
ಪೆನ್.
ಹಾಂ ನೋಡ್ರಿ ಹೆಂಗೆ ಬರ್ದ ನಮ್ಮ ರಾಯಣ ಅಂತೇಳಿ. ಎಲ್ಲ ಬರ್ಲಿಕತ್ತಾನ್ರಿ ಅವನು. ಮೊದಲ ಬರ್ಯಾಕ ಬರ್ತಿತ್ತಿಲ್ರಿ ಎರಡು ದಿನ, ಆಮೇಲೆ ತಾನೇ ಬರ್ಲಿಕತ್ತಾನ್ರಿ ಇವಾಗ. A B C D I one two three.
ಹಾಂ ಹಾಂ One two three. ಈ ಕಡೆ ಫೋಟೋ ಬಟ್ಟೆಗಳಿ.
ಬಟ್ಟಿ ಕಳಿಯಪ್ಪ.
ಹ್ಞೂ, ಏನೇನು ಹಾಕ್ಯಾರ ಹೋಮ್ಕರ್? ಇದು ಹೋಮ್ಕರ್ ಹೋಮ್ಕರ್ ಏನು ಹೋಮ್ವರ್ಕ್ ಹೋಮ್ವರ್ಕ ಸಾಲಿನ ಕಲ್ತಿನ ಮತ್ತು ಬಾಯಾಗ ತಡ ತಡ ಬರೋವಿಲ್ಲ.
ಹೋಮ್ವರ್ಕ್ ಹಾಂ ತಾದು
ಅವೆ ಹೊಡಿತದ ಕೆಳಕೆ ಕೊಡ್ತಿ.
ನೋಡಿ ಹ್ಯಾ ಮಾಡ್ತಾವ, ಒಂದೆಲ್ಲ ಹಾಳು ಮಾಡತ್ತಾವ.